ಅಗ್ರಜ,
ಸಹೋದರ,
ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ.
ಏನು
ದುರಾಗ್ರಹದಲ್ಲಿ ದುರಾತ್ಮಕರ ಪಡದಾರಿಸೀಳೆ, ದುರಾಗ್ರಹದಲ್ಲಿ ದುರಾತ್ಮಕರ ಪಡದಾರಿಸೀಳೆ, ಪಡದಾರಿಸೀಳೆ, ಪಡದಾರಿಸೀಳೆ. ಅಗ್ರಜ,
ಸಹೋದರ,
ಅಖಂಡ ಪಡವೆಯೋಳ್ ಮದಂದ ಭೀಮನ, ಅಖಂಡ ಪಡವೆಯೋಳ್ ಮದಂದ ಭೀಮನ, ಮಂಡ ಪಿಡಿದ ಚಂಡ ನಾಡಿ ಸಿಗದು ಬಿಡುವೆನ, ಮಂಡ ಪಿಡಿದ ಚಂಡ ನಾಡಿ ಸಿಗದು ಬಿಡುವೆನ. ದುರಾಗ್ರಹದಲ್ಲಿ ದುರಾತ್ಮಕರ ಪಡದೋರಿಸೀಳೆ, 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 ಸೀಳೆ ಸೀಳೆ ಸೀಳೆ. ಅಗ್ರಜ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳಿನ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ.
ಏನು ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು.
ಅಗ್ರಜ, ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ, ನಿರೀಕ್ಷಿಸಲಾರ. ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮುರುಕ ಜೋಪಡೆಯನ್ನು ಹೆಸರಿಸಿರುವಂತೆ. ಎಷ್ಟೊಂದು
ಇದು ಹವ ಹೇಳನವಲ್ಲ ಪ್ರಿಯ ಸಹೋದರ, ಯದುಪತಿ ಭಕ್ತರ ಪರಾಧೀನನು. ಆ ಕೃಷ್ಣನಿಗೆ ವಿದುರನಂತ ಭಕ್ತರು ಮತ್ತಾರಿರುವರು. ಈ ದಿನ ಭಕ್ತರ ಸತ್ಕಾರವನ್ನು ತೀರಿಸಿಕೊಂಡು ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು.
ಅಗ್ರಜ, ಕುಲಚಲ ಎಂಬ ಗದೆ ಹಿಡಿದ ಪಂತ ಆ ಬಂಡ ಭೀಮನ ಬಿಸಿರಕ್ತ ಪಾನ ಮಾಡದ ಕೊನೆಗೊಳ್ಳದು. ಹೀಗಿರುವಾಗ ಆ ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ ನನಗೊಪ್ಪದು, ಒಪ್ಪದು, ಒಪ್ಪಲಾರದು. ದುರಾತ್ಮರಾದ ದ್ರೋಹಿಗಳ ಮದವು ಮುರಿವ ನಿರೀಕ್ಷಣ.
ಸಹೋದರ,
ಅಗ್ರಜ, ದುರಾತ್ಮರಾದ ದ್ರೋಹಿಗಳ ಮದವು ಮುರಿವ ನಿರೀಕ್ಷಣ, ಮದವು ಮುರಿವ ನಿರೀಕ್ಷಣ, ಮದವು ಮುರಿವ ನಿರೀಕ್ಷಣ. ಪಂಡರನ್ನು ಛೇದಿಸಿ ಛಲವ ಜಯಿಸಿ ಮೆರವನ, ಪಂಡರನ್ನು ಛೇದಿಸಿ ಸ್ಥಳವ ಜಯಿಸಿ ಮೆರವನ, ಮದದಿ ಮೆರವ ಅಧಮರನ್ ಶಿರವ ಕಡಿದು ಬಿಡುವೆನ. ಮದದಿ ಮೆರವ ಅಧಮರನ್ನು ಶಿರವ ಕಡಿದು ಬಿಡುವೆನ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನೀಕ್ಷಣ, ಮದವ ಮುರಿವೆ ನೀಕ್ಷಣ, ಮದವ ಮುರಿವೆ ನೀಕ್ಷಣ, ಈ ಕ್ಷಣ, ಈ ಕ್ಷಣ, ಈ ಕ್ಷಣ.
ಸಹೋದರ, ಸಹೋದರ,
ಸುಯೋಧನ,
ನೋಡಿದೆ ಮಾವ, ನನ್ನ ತಮ್ಮನ ಕ್ರೋಧಾಗ್ನಿ ಸ್ವರೂಪವನ್ನ ಅವನನ್ನು ಶಾಸನ ಮಾಡಲು ನಮಗೂ ಒಂದೊಂದು ಸಾರಿ ದುಸ್ಸಾಹಸವೆನಿಸುವುದು.
ನೋಡಿದನೆಯ ನೋಡಿದೆ. ಹೌದೌದು,
ಮದಗಜಗಳೆಷ್ಟೇ ಇದ್ದರೂ ಈ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲವೇ ಮಾವ?
ಸಾಟಿಯಾಗಬಲ್ಲವೇ?
ಅದಿರಲಿ ಮಾವ, ಈಗ ಆ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ?
ಹಾ, ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಸುಯೋಧನ.
ಮತ್ತೆ
ಹಾಗೇನಾದರೂ ಬಂದಿದ್ದರೆ ಈ ಕೌರವೇಶ್ವರನ ವೈಭವವನ್ನು ತೃಣೀಕರಿಸಿ ಓರ್ವ ದಾಸಿ ಪುತ್ರನಾದ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ.
ತೃಣೀಕರಿಸಿ ನಿಜ ಮಾವ.
ಪ್ರಾರಂಭದಲ್ಲಿಯೇ ಸಹಿಸಲಾರದಂತಹ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ಈ ಅಪಮಾನವನ್ನು ಅದು ಹೇಗೆ ಸಹಿಸುವೇ duryodhana?
ಮಾವ,
ಆ
ಆ ಕೃಷ್ಣನಲ್ಲಿ ನಿನಗೆ ಅಷ್ಟೊಂದು ದ್ವೇಷ ಬೇಕೆ?
ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಯಾರು ಅವನನ್ನು ಭಗವಂತ ಎಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು.
ಪೂಜಿಸುವರೋ
ಏಕೆ ಜರಾಸಂಧ ಶಿಶುಪಾಲಾದಿಗಳು ನಿನಗೆ ಅಂತಹ ಮಿತ್ರರಾಗಿದ್ದರು? ಕಾರಣವಿಲ್ಲದೆ ಅವರನ್ನು ಸಂಹಾರ ಮಾಡಿ ಅರಳು ಮುರುಳು ಮುದುಕನ ಕಂಸನನ್ನು ವಧಿಸಿ ಅರಳು ಮುರುಳು ಮುದುಕನಾದ ಉಗ್ರಸೇನನನ್ನು ನೆಪಮಾತ್ರಕ್ಕೆ ಸಿಂಹಾಸನದ ಮೇಲೆ ಕುಳ್ಳರಿಸಿ ರಾಜಲಕ್ಷ್ಮಿಯನ್ನು ವಶಪಡಿಸಿಕೊಂಡವನಿಗೆ ಮನ್ನಣೆಯನ್ನು ಕೊಡಬೇಕೆ ಕುರುರಾಜ?
ಮಾವ, ಆ ಕೃಷ್ಣನು ನೀನು ಹೇಳಿದಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಪಾಪ ಬಡ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ.
ಪಾಪ, ಪುಣ್ಯ, ದಯೆ, ದಾಕ್ಷಾಯಣ್ಯ ಇದನ್ನೆಲ್ಲ ಎಲ್ಲಿಂದ ಕಲಿತೆ duryodhana?
ಭರತ ಖಂಡದಲ್ಲಿ ಯಾರು ಕೃಷ್ಣನ್ನು ಪೂಜಿಸುವರೋ
ಪೂಜಿಸುವರು
ಅವರನ್ನೇ ಧ್ವಂಸ ಮಾಡುವನು. ಕೃಷ್ಣನು ಪಾಂಡವರ ಆಜ್ಞಾಧಾರಕರನು. ಕೃಷ್ಣನ ಮಾತಿಗೆ ಸಮ್ಮತಿಸಿ ನೀನು ಪಾಂಡವರಿಗೆ ರಾಜ್ಯವನ್ನು ಕೊಟ್ಟಿದ್ದೆಯಾದರೆ
ಕೊಟ್ಟೆಯಾದರೆ
ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ.
ಮಾವ.
ಹೌದಯ್ಯ, ಪಾಂಡವರು ಪಗಡೆಯಾಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿನ ಹಕ್ಕನ್ನು ಕಳೆದುಕೊಂಡರು. ಪುನಃ ಅವರು ಪಡೆಯುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತರಾದ ಕುರುರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನೆ ನಡೆಯುವುದು ನಿನಗೆ ಉಚಿತವೇ ಸುಯೋಧನ? ಪಾಂಡವರಿಗೆ ರಾಜ್ಯ ಬೇಕಾಗಿದ್ದರೆ ಅದು ಸಿಗುವುದು ರಣರಂಗದಲ್ಲಿ ಎಂದು ಹೇಳು.
ಬೇಕಾಗಿದ್ದು
ಸುಮ್ಮನೆ ಮೇಲಿಂದ ಮೇಲಕ್ಕೆ ದೈನ್ಯ ವೃತ್ತಿ ಏಕೆ? ದೇಹಿ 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 ಎಂದು.
ಮಾವ, ಈ ನಿನ್ನ ಸಲಹೆಯ ಹೊರತಾಗಿ ಓ ಪಾಂಡವರಿಗೆ ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡುವುದಿಲ್ಲ. ಈ duryodhana ಛಲವಿದೆಯಲ್ಲ, ಅದು ಕಗ್ಗಲ್ಲಿನಂತೆ ಅಚಲ. ಅಡೇ ಮಾವ, ಹೋಗೋಣ.
ಸುಯೋಧನ, ಮತ್ತೊಂದು ವಿಚಾರ. ಸಂಧಿಯ ನೆಪ ಮಾಡಿಕೊಂಡು ಬಾರಿ ಬಾರಿ ಪ್ರತಿಷ್ಠೆಯನ್ನು ತೋರಿ ಬರುತ್ತಾನಲ್ಲ ಕೃಷ್ಣ.
ಆ ಕೃಷ್ಣ,
ಆ ಕೃಷ್ಣನಿಗೆ ಈ ಬಾರಿ ತಕ್ಕ ಪ್ರಾಯಶ್ಚಿತ್ತವನ್ನು ಮಾಡಲೇಬೇಕು.
ಆಗಲೇಬೇಕು,
ಆ ಮಾಡಲೇಬೇಕು.
ನಡೇ ಮಾವ, ಹೋಗೋಣ.
ನಡೆ ಛೀ ಮೂರ್ಖ, ನಡೆ. ಏನಂದೆ? ಇನ್ನ ಎಷ್ಟು ದಿವಸ ಇನ್ನ ಎಷ್ಟು ಇನ್ನ ಎಷ್ಟು ಅಧಿಕಾರ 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 ಬಲದಿಂದ ಹುಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ. ಅಧಿ ಅಧಿಕಾರ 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 ಬಲದಿಂದ ಹುಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ. ಅತಿಹಾಸೆ ತುಂಬಿ ಅತಿಹಾಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಮಾಡುವೆನೋ ನನ್ನ ವಿಧದಲ್ಲಿ. ಅತಿಹಾಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಮಾಡುವೆನೋ ನನ್ನ ದರೆಯಾಗೋ ಆಸೆ ಇದೆ ನಿನ್ನ ಮನದಲ್ಲಿ, ದರೆಯಾಗೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಇದು ನಿನ್ ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು, ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು. ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಬಲದಿಂದ ಹುಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ಪಾಪಿ ನಾನು ನೋಡು, ನೀಚ ನಾನು ನೋಡುವೆ. duryodhana ಶೂರಧನವ ಹಿಡಿದು ನಿಲ್ಲುವ ವೀರಪಾತನ, ಶೂರಧನವ ಹಿಡಿದು ನಿಲ್ಲುವ ವೀರಪಾತನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಪಾಪ ಕರ್ಣ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು, ಹಿಡಿದೆದ್ದು ನಿಲ್ಲುವನು ಭೀಮಸೇನನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಚಚ್ಚಿಕೊಲ್ವನು, ತನ್ನ ಗದೆಯಿಂದ ನಿನ್ನ ತೊಡೆಯ ಚಚ್ಚಿಕೊಲ್ವನು. ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು, ನಿನ್ನ ತಪ್ಪು, ಇಲ್ಲ ನನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು. ಆ ಬ್ರಹ್ಮನ ಆ ಬ್ರಹ್ಮನ ಅಧಿಕಾರ ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ಪಾಪಿ ನಾನು ನೋಡು, ನೀಚ ನಾನು ನೋಡು, ದ್ರೋಹಿ ನಾನು ನೋಡುವೆ. ಏನಂದೆ duryodhana? ನಾನು ಎಂದು ನಿನ್ನ ಹಸ್ತಿನಾವತಿಗೆ ಕಾಲಿಟ್ಟೆನೋ ಅಂದೇ ನಿನ್ನ ವಂಶಕ್ಕೆ ಮಾರುವ ಕಮ್ಮೋಸಾದಂತಾಯ್ತು.
ಏನಂದೆ? ನಾನು ಎಂದು ನಿನ್ನ ಹಸ್ತಿನಾವತಿಗೆ ಕಾಲಿಟ್ಟೆನು,
ಏನಾಯ್ತು? ಮಾರುವ ಕಮ್ಮಸಣದಂತಾಯ್ತು. ಶಕುನಿ ಎಂಬ ಮೂರಕ್ಷರದ ಅರ್ಥ ತಿಳಿದಿರುವೆಯ ನಾ ಮರುಳೇ?
ಏನಾಯ್ತು? ಶಕುನಿ ಎಂಬ ಅರ್ಥ ತಿಳಿದಿರುವೆಯ ಮರುಳೇ?
ಸಾ ಎಂದರೆ ಶಕ್ತಿ ಪ್ರಧಾನವಾದ, ಹೂ ಎಂದರೆ
ನಾ ಎಂದರೆ
ಇಡೀ ನಿನ್ನ ಕುರುಕುಲ ಸಾಮ್ರಾಜ್ಯವನ್ನೇ ನೀ ಎಂದರೆ ನೀ ಎಂದರೆ ನಿನ್ನಿಂದಲೇ ನಿನ್ನವರನ್ನು ನಿರ್ನಾಮ ಮಾಡು ಎಂದರ್ಥ.
ಹೂ ಎಂದರೆ ನಿನ್ನ ಕುರುಕುಲ ಸಾಮ್ರಾಜ್ಯವನ್ನೇ ನೀ ಎಂದರೆ ನೀ ಎಂದರೆ
ನಿನ್ನವರನ್ನು ನಿರ್ನಾಮ ಮಾಡುವೆಂದರ್ಥ.
ನಿನ್ನ ಸಹೋದರ ದುಶ್ಯಾಸನನ ಬಿಸಿರ ಪಾಂಚಾಲಿಯ ಮುಡಿ ಸೇರದೆ ನಿನ್ನ ಪ್ರಿಯ ಮಿತ್ರ ಕರ್ಣನ ಅಮೃತ ಕಳಸ ಚೂರು ಚೂರು ಆಗಬೇಕು.
ನಿನ್ನ ಸಹೋದರ ದುಶ್ಯಾಸನನ ಬಿಸಿರ
ನಿನ್ನ ಪತ್ನಿ ಭಾನುಮತಿ ಮಂಡೆಯನ್ನು ಕೆದರಿ ಮುಂಡೆಯಾಗಿ ಬಿಳಿ ತೊಡೆಗೇನ ತೊಟ್ಟು ಎಂದು ನಿನ್ನ ಮೃತದೇಹದ ಮೇಲೆ ಬಿದ್ದು ನರಳಾಡುವ.
ನಿನ್ನ ಪ್ರಿಯ ಮಿತ್ರ ಕರ್ಣನ ಅಮೃತ ಕಳಸ ಚೂರು ಚೂರು ಆಗಬೇಕು.
ನಾನು ಅದನ್ನು ಎಂದು ನೋಡುವೆನು. ಅಂದೇ ಈ ಶಕುನಿಗೆ ಶಾಂತಿ, ಅಂದೇ ಈ ಶಕುನಿಗೆ ಶಾಂತಿ. ಶಕುನಿಯ ಸೇರುನಿಯ ಸೇರು ಸೇರು ಶಕುನಿಯ ಸೇರು. duryodhana duryodhana.